ಹಾಯ್, ಹಲೋ, ನಮಸ್ಕಾರ. As usual, this is Karthik, Karak channel. So ಇಂದ ಇವತ್ತು ಯಾವುದಪ್ಪ ಲೋಕಸಭೆ ವಿಶ್ಲೇಷಣೆ ಅಂತ ಅಂದರೆ, ಗಣಿ ಯಾರಿಗೆ ಅಂದರೆ ಅರ್ಥ ಆಗಿರಬೇಕು. ಸೊ ಬಳ್ಳಾರಿ ಗಣಿ ಯಾರಿಗೆ, ವಿರೂಪಾಕ್ಷನ ಆಶೀರ್ವಾದ ಯಾರಿಗಿದೆ? ಸೊ ಆ್ಯಸ್ ಯೂಶುವಲ್ ಕಾಂಗ್ರೆಸ್ಸಿಂದ ತುಕಾರಾಮು, ಆ್ಯಸ್ ಯೂಶುವಲ್ BJPಯಿಂದ ಶ್ರೀರಾಮುಲು. ಸೊ ಬಳ್ಳಾರಿ ಜಿಲ್ಲೆ ಭಾಳ ಪ್ರಸಿದ್ಧವಾಗಿದೆ ಸುಮಾರು ವಿಷಯಗಳಿಗೆ. ಒಂದು ಗಣಿಗಳು ಬಳ್ಳ ಜನಾರ್ದನ ರೆಡ್ಡಿ ವಿಷಯದಿಂದ ತುಂಬ ನ್ಯೂಸ್ ಆಗಿದಂಥ ಬಳ್ಳಾರಿ. ಸೊ ಲೂಟಿ ಮಾಡಿದ್ದಾರೆ ಅಂತ ಗಣಿಗಳನ್ನ, ಗಣಿ ಖನಿಜಗಳನ್ನ. ಆ್ಯಂಡ್ then ಅದಾದ ನಂತರದಲ್ಲಿ ಶ್ರೀರಾಮುಲು ಫ್ಯಾಕ್ಟರಿಂದ ಅಲ್ಲಿ ಫೇಮಸ್ ಆಯಿತು ಬಳ್ಳಾರಿ ಜಿಲ್ಲೆ. ರಿಪಬ್ಲಿಕ್ ಆಫ್ ಬಳ್ಳಾರಿ ಅಂದ್ಬಿಟ್ಟು ತೆಗಿಬೇಕು ಅಂತ ನಮ್ಮ ಹಿಂದಿನ ಮುಖ್ಯಮಂತ್ರಿ, ಅಂದಿನ ವಿರೋಧ ಪಕ್ಷದ ನಾಯಕರು ಸಿದ್ದರಾಮಯ್ಯನವರು ಕಾಲ್ನಡಿಗೆ ಮಾಡಿದರು ಬೆಂಗಳೂರಿಂದ ಬಳ್ಳಾರಿಗೆ. ಸೊ ಈ ರೀತಿಯಾದಂತಹ ಕೃಷ್ಣದೇವರಾಯನ ನಾಡು ಯಾರಿಗೆ ಗೆಲ್ತಾರೆ, ಯಾರ ಮಡಿಲಿಗೆ ಕೃಷ್ಣದೇವರಾಯ ಆಶೀರ್ವಾದ ಮಾಡ್ತಾರೆ, ಕೃಷ್ಣದೇವರಾಯನ್ ಥರ ರಾಜರಾಗ್ತಾರೆ ಅಂತ ಹೇಳ್ತಾ, ಸೊ ಬಳ್ಳಾರಿಲಿ ವಿಧಾನಸಭಾ ಕ್ಷೇತ್ರಗಳು ಯಾವ್ದ್ಯಾವ್ದು ಅಂದರೆ ಹೂವಿನಹಡಗಲಿ ಹಡಗಲಿ SC, Haribommanahalli SC, Vijayanagara, Kampli, Ballari, Ballari city, Sandur, Kudligi ಎಲ್ಲವೂ ST ಇವು, ಅದೆರಡು SC. And then Vijayanagara, Ballari city general. So ಇದು ಮೂಲತಃ ST, ಅಂದರೆ STಗೆ ಮೀಸಲಾಗಿರುವಂಥ ಕ್ಷೇತ್ರ. ಸೊ ಹಿಂದೆ ಯಾರೆಲ್ಲ ಇಲ್ಲಿ MPಗಳಾಗಿದ್ರು ಅಂದರೆ 52, 57, 62 ಟೇಕೂರು ಸುಬ್ರಹ್ಮಣ್ಯ, ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ಸು, 67, 71 VKRV Rao, 77 KS Veerabhadrappa, 80 RY Ghorpade, ಎಲ್ಲರೂ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್. 84, 89, 91 ಬಸವರಾಜೇಶ್ವರಿ. ಸೊ 96, 98 KC Kondaiah, INC. So ಆಮೇಲೆ ಇನ್ನೊಂದು ವಿಶೇಷವಾಗಿ ಇಲ್ಲಿ ಸೋನಿಯಾ ಗಾಂಧಿ ಅವರು 99ರಲ್ಲಿ ಸ್ಪರ್ಧೆ ಮಾಡಿದರು ಕಾಂಗ್ರೆಸ್ಸಿಂದ, ಆ್ಯಂಡ್ then ಗೆದ್ದರು ಸುಷ್ಮಾ ಸ್ವರಾಜ್ BJPಯಿಂದ. ಸೊ 99. ಆ್ಯಂಡ್ then 2000ರಲ್ಲಿ ಅಲ್ಲಿ ಬೈ ಎಲೆಕ್ಷನ್ ಆಗುತ್ತೆ, ಅಲ್ಲಿಂದ BJP ಪರ್ವ ಶುರು. ಕೋಲೂರು ಬಸವನಗೌಡ, 2004ರಲ್ಲಿ ಕರುಣಾಕರ್ ರೆಡ್ಡಿ, 9ರಲ್ಲಿ ಜಯಶಾಂತ, 2014ರಲ್ಲಿ ಇದೇ ಬಿ ಶ್ರೀರಾಮುಲು. ಆ್ಯಂಡ್ then ಅವರು MLA ಎಲೆಕ್ಷನ್ಗೆ ಕಂಟೆಸ್ಟ್ ಮಾಡ್ತಾರೆ. ಬೈ ಎಲೆಕ್ಷನಲ್ಲಿ ಮತ್ತೆ ಕಾಂಗ್ರೆಸ್ ಹಿಡಿತಕ್ಕೆ ಹೋಗುತ್ತೆ, VS Ugrappa, at present Y Devendrappa. Devendrappa ಅವ್ರಿಗೆ ಈ ಬಾರಿ ಟಿಕೆಟ್ ಇಲ್ಲ, ಕಾರಣ ಅವ್ರ ಮಗಂದೇನೋ ಸ್ಕ್ಯಾಮ್ ಆಗಿತ್ತು. ಸೊ ಆದ್ರಿಂದ ಅವ್ರಿಗೆ ಟಿಕೆಟನ್ನು ನಿರಾಕರಿಸಲಾಯಿತು. ಆದರೆ ಇದು 52ರಿಂದ 99, 2000ನೇ ಇಸ್ವಿವರೆಗೂ ಇಂಡಿಯನ್ ನ್ಯಾಷನಲ್ ಕಾಂಗ್ರೆಸ್ ಹಿಡಿತದಲ್ಲಿತ್ತು. ಆ್ಯಂಡ್ then 1, 2, 3 ಬಾರಿ BJP, 4 ಬಾರಿ BJP, ಇನ್ನು ಮಿಕ್ಕಿದೆಲ್ಲ ಕಾಂಗ್ರೆಸ್ಸು. ಸೊ 1, 2, 3, 4, 5, 6, 7, 8, 9, 10, 11, 12, 13, 14 ಬಾರಿ. ಸೊ ಒಂದು ಬೈ ಎಲೆಕ್ಷನ್ 15, ಎರಡು ಬೈ ಎಲೆಕ್ಷನ್ ಸೇರಿ 15 ಬಾರಿ INC. So 4 ಬಾರಿ BJP. ಈ ಬಾರಿ ಯಾರು? ಸೊ ಈ ಬಾರಿ ಯಾರು ಅಂತ ಅಂದರೆ ನೋಡೋಣ, ವಿಧಾನಸಭೆಯಲ್ಲಿ ಯಾರ್ಯಾರು ಗೆದ್ದಿದ್ದಾರೆ, ಅವ್ರದ್ದು ಪವರ್ ಏನು ಎಲ್ಲ. ಸೊ ಹೂವಿನಡಗಲಿ ಕೃಷ್ಣ ನಾಯಕ್ BJP, Hari Bommanahalli Vijayanagara, K Nemiraja Nayak JDS. So ಗವಿಯಪ್ಪನವರು INC Vijayanagara, Kampli JN Ganesh INC, B Nagendra, Nara Bharath Reddy, E Tukaram, NT Srinivasu. ಇವರು ಕೂಡ್ಲಿಗಿ, ಸಂಡೂರು, ಬಳ್ಳಾರಿ, ಬಳ್ಳಾರಿ ಸಿಟಿ ಎಲ್ಲ INC. 1, 2, 3, 4, 5, 6, 6 ಜನ INC, ಒಂದು BJP, ಒಂದು JDS ಮೈತ್ರಿ. ಆದರೂ ಇಷ್ಟೆಲ್ಲ ಆದರೂ ಗೆಲ್ತಾರ? ಖಂಡಿತ ಕಾಂಗ್ರೆಸ್ ಗೆಲ್ಲೋದಿಲ್ಲ ಇಲ್ಲಿ. Because of Tukaram ಅವರು ಒಳ್ಳೆ ಕ್ಯಾಂಡಿಡೇಟ್ ಅಲ್ಲ ಇಲ್ಲಿ ಆ್ಯಕ್ಚುಲಿ ಹೇಳ್ಬೇಕಂದ್ರೆ, comparatively B Sriramulu and then Modi factor. So guarantee work ಆಗಿದೆಯಾ? ವರ್ಕ್ ಆಗಿರಬಹುದು, ಆಗಿಲ್ದೇನೂ ಇರ್ಬೋದು. ಆದರೆ ಬಳ್ಳಾರಿಲಿ BJP voters, base voters ತುಂಬ ಚೆನ್ನಾಗಿದೆ. ಆ್ಯಂಡ್ ಮೋರ್ ಓವರ್ ಜನಾರ್ದನ್ ರೆಡ್ಡಿ BJPಗೆ ಬಂದಿದ್ರಿಂದ ಅನಾಯಾಸವಾಗಿ 1 ಲಕ್ಷ ಅಧಿಕ ಮತಗಳಿಂದ BJP ಬಳ್ಳಾರಿಲಿ ಬರುತ್ತೆ. ಸೊ ಇದು ನಮ್ಮ ಸರ್ವೆ ಹೇಳುತ್ತೆ, ನಮ್ಮ ಸಮೀಕ್ಷೆ ಹೇಳುತ್ತೆ. ಆ್ಯಂಡ್ then ಇಲ್ಲಿ ಮೋರ್ ಓವರ್ ಏನಂತ ಅಂದರೆ, ತುಕಾರಾಮು ಎಷ್ಟೊಂದು ಕ್ಷೇತ್ರಗಳಿಗೆ ಅವರು ಗೊತ್ತಿಲ್ಲ. ಬಿ ಶ್ರೀರಾಮುಲು ಮಂತ್ರಿ ಆಗಿದ್ರು, ಸೊ ಹಂಗಾಗಿ ಗೊತ್ತು. ಆ್ಯಂಡ್ then B Nagendra ಅವರು ಅಷ್ಟು ಜಿಲ್ಲಾ ಮಂತ್ರಿ, ವರ್ಕ್ ಮಾಡಿಲ್ಲ. JB Ganesh ಪ್ರಯೋಜನ ಇಲ್ಲ, ಗವಿಯಪ್ಪ ಪ್ರಯೋಜನ ಇಲ್ಲ, ಭರತ್ ರೆಡ್ಡಿ ಒಂದು ಸ್ವಲ್ಪ ವೋಟ್ ಕೊಡಿಸ್ಬೋದು. ಆ್ಯಂಡ್ ಇ ತುಕಾರಾಮ್ ಸಂಡೂರು, ಸೊ ಪ್ರಯೋಜನ ಇಲ್ಲ. ಸೊ NT Srinivasu ಗೊತ್ತೇ ಇಲ್ಲ. ಸೊ ಹೀಗಿರುವಾಗ BJP ನಿರಾಯಾಸವಾಗಿ ಅಲ್ಲಿ ಗೆಲುವನ್ನು ಸಾಧಿಸುತ್ತೆ ಸ್ನೇಹಿತರೆ.